ನಾವಿವತ್ತು ಬಿಸಿ ಬಿಸಿಯಾದಂತಹ meti poori ಹೇಗೆ ಮಾಡೋದು ಅಂದರೆ ಮೆಂತ್ಯ ಸೊಪ್ಪಿನ ಪೂರಿ ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನು ಬೆಳಗಿನ ಬ್ರೇಕ್ಫಾಸ್ಟಿಗೆ ಯೂಸ್ ಮಾಡೋದ್ರಿಂದ ತುಂಬ ಆರೋಗ್ಯಕರವಾದಂಥ ಪೂರಿ ಅಂತಲೇ ಹೇಳ್ಬೋದು. ಮೊದಲು ಒಂದು ಪಾತ್ರೆಯನ್ನು ತೊಗೊಳ್ಳೋಣ. ಅದಕ್ಕೆ ಒಂದು ಕಪ್ ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ನೆಕ್ಸ್ಟ್ ಸಣ್ಣ ಕಪ್ಪು ಕಡಲೆ ಹಿಟ್ಟು ಹಾಕ್ಕೊಳ್ಳೋಣ. ನಂತರ ಅದಕ್ಕೆ ಬಿಳಿ ಎಳ್ಳು ಹಾಕ್ಕೊಳ್ಳೋಣ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ one table spoon sorry one table spoon use ಮಾಡಿದ್ದೀನಿ. ನಂತರ ಅದಕ್ಕೆ ಅರಿಶಿಣದ ಪುಡಿ, ಒಂದು ಚಿಟಿಕೆ ಅರಿಶಿಣದ ಪುಡಿ ಸಾಕು. ಒನ್ ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ. ಈ ಎಲ್ಲನೂ ಹಾಕಿ ಡ್ರೈ ಆಗಿ ಒಂದು ಸಲ ಕಲಿಸ್ಕೊಂಬಿಡೋಣ. ಆಯಿಲು ಕೂಡ ಹಾಕಿ ಸ್ವಲ್ಪ ಕಲಿಸ್ಬೇಕು. ಬಟ್ ಈಗ ಮಸಾಲೆ ನಾವು ಏನೇನು ಹಾಕಿದ್ದೀವಿ ಅದೆಲ್ಲ ಒಟ್ಟಿಗೆ ಎಲ್ಲ ಕಡೆ ಸ್ಪ್ರೆಡ್ ಹಾಕಬೇಕು ಮತ್ತು ನೀಟಾಗಿ ನಾವು ಹಾಕಿರುವಂಥ ಗೋಧಿ ಹಿಟ್ಟು ಕಡಲೆ ಹಿಟ್ಟಿಗೆಲ್ಲ ಮಿಕ್ಸ್ ಆಗಬೇಕಲ್ಲ. ಸೊ ಹಾಗಾಗಿ ಡ್ರೈ ಆಗಿ ಒಂದು ಸಲ ನಾವು ಈ ರೀತಿ ಕಲಿಸ್ಕೊಳ್ಳೋಣ. ನಾನಿಲ್ಲಿ ಆಯಿಲನ್ನು ಹಾಕ್ತಾಯಿದ್ದೀನಿ. ಆಯಿಲನ್ನು ಕೂಡ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಆವಾಗ ಚೆನ್ನಾಗಿ ನೋಡಿ ಹಿಟ್ಟನ್ನು ಈ ರೀತಿ ನಿಧಾನವಾಗಿ ಎಲ್ಲ ನಾವು ಹಾಕಿರೋ ಮಸಾಲ ಪದಾರ್ಥಗೂ ಮತ್ತು ಹಿಟ್ಟಿಗೂ ಎಲ್ಲ ನಾವು ಹಾಕಿರೋ ಎಣ್ಣೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಈಗ ಎರಡು ಮೂರು ಸಲ ಈ ಥರ ರೌಂಡ್ ಮಾಡಿ ರೌಂಡ್ ಮಾಡಿ ಕಲಸೋಣ. ನಂತರ ನಾವು ಏನಾದರೂ ಕೊನೆಯಲ್ಲಿ ಹಿಂಗೆ ಉಂಡೆ ಕಟ್ಟಿದ್ರೆ ಅದು ಸ್ವಲ್ಪ ಉಂಡೆ ಕಟ್ಟೋ ಥರ ಆಗಬೇಕು. ಆವಾಗ ಆಯಿಲ್ ಎಲ್ಲ ಕಡೆ ಹಿಡ್ದಿದೆ ಮತ್ತು ಎಲ್ಲ ಕಡೆ ಮಿಕ್ಸ್ ಆಗಿದೆ ಅಂತ ನಾವು ಅನ್ಕೋಬೋದು. ನೋಡಿ ಈಗ ಹಿಡ್ದಿದೆ. ನಂತರ ಇದಕ್ಕೆ ನಾವು ನಾವು ಹೆಚ್ಚಿಟ್ಕೊಂಡಿರುವಂಥ ಹೆಚ್ಚಿ ತೊಳೆದಿಟ್ಕೊಂಡಿರುವಂಥ ಮೆಂತ್ಯ ಸೊಪ್ಪನ್ನು ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು ಕಟ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ಆಮೇಲೆ ಕೊತ್ತಂಬರಿ ಸೊಪ್ಪು ಒಂದು ಬಟಲ್ ಹಾಕ್ತಾಯಿದ್ದೀನಿ. ಒಂದು ಕಪ್ಪು ಕರ್ಡ್ ಅಂದರೆ ಮೊಸರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಿನ್ನೋರು ಹಾಕ್ಕೊಳ್ಳಿ, ಇಲ್ಲ ಬೇಡ ನಮ್ಗೆ ಆ ಸ್ಮೆಲ್ ಇಷ್ಟ ಆಗಲ್ಲ ಅನ್ನೋರು ಸ್ಕಿಪ್ ಕೂಡ ಮಾಡ್ಕೋಬೋದು. ಬಟ್ ನಾವು ಅದನ್ನು ಹಾಕೋದ್ರಿಂದ ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ನಾವು ಮೆಂತ್ಯ ಸೊಪ್ಪಿಂದ ಮಾಡ್ತಿದ್ದೀವಲ್ಲ, ಸೊ ಮೆಂತ್ಯ ಸೊಪ್ಪಲ್ಲಿ ಏನಾಗಿರುತ್ತೆ ಅಂದರೆ ಕಹಿನ ಅಂಶ ಇರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಏನು ಮಾಡಿ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸ್ವಲ್ಪ ಹಾಕ್ಕೊಳ್ಳಿ. ಹಾಕ್ಕೊಳ್ಳೋದ್ರಿಂದ ಟೇಸ್ಟು ಚೇಂಜ್ ಆಗುತ್ತೆ ಮತ್ತು ತಿನ್ನೋದಕ್ಕೂ ತುಂಬ ಒಂಥರ ಫ್ಲೇವರ್ ಕೊಡುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟದು. ಈ ರೀತಿ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಈ ರೀತಿ ಕಲಸ್ಕೊಳ್ಳಿ. ನೋಡಿ ಈ ರೀತಿ ಕನ್ಸಿಸ್ಟೆನ್ಸಿಲಿ ನೀಟಾಗಿ ಕಲಸ್ಕೊಳ್ಳಿ. ಕಲಸ್ಕೊಂಡು ನೀಟಾಗಿ ಚೆನ್ನಾಗಿ ನಾದಿ ನಾದಿ ಕಲಸ್ಕೊಳ್ಳಿ. ನೋಡಿ ಈ ರೀತಿ ಚೆನ್ನಾಗಿ ನಾದಬೇಕು. ಅದು ಸಾಫ್ಟಾಗಿ ಚಪಾತಿ ಹಿಟ್ಟಿನ ಆಕಾರಕ್ಕೆ ನಾವು ಕಲಸಿ ಇಟ್ಕೋಬೇಕಾಗತ್ತೆ. ನೋಡಿ ಈ ರೀತಿ ಕಲಸ್ಕೊಂಡು ಸುಮಾರು ಒಂದು ಥರ್ಟಿ ಮಿನಿಟ್ಸ್ ಅಂದರೆ ಒಂದು ಅರ್ಧ ಗಂಟೆಗಳ ಕಾಲ ಅದನ್ನು ನೆನೆಯೋದಕ್ಕೆ ಬಿಡಿ.
ನೋಡಿ, ಈಗ ನೆಂದಿದೆ, ಹಿಟ್ಟೆಲ್ಲ ಚೆನ್ನಾಗಿ ನೆಂದಿದೆ. ಸೊ ಈಗೇನು ಮಾಡೋಣ ಅಂದರೆ, ಪೂರಿ ಮಾಡೋದಕ್ಕೆ ನಾವು ಎಷ್ಟು ಹಿಟ್ಟನ್ನು ತೊಗೋತೀವಿ ಅಷ್ಟು ಹಿಟ್ಟನ್ನು ತೊಗೊಂಡು ನೋಡಿ, ಇಲ್ಲಿ ಪೂರಿಗೆ ಎಷ್ಟು ಬೇಕು ನಾವು ಕಾಮನಾಗಿ ತೊಗೋತೀವಿ ಅಷ್ಟನ್ನು ತೊಗೊಂಡು ಈ ರೀತಿ ಲಟ್ಟಿಸ್ಕೊಳ್ಳೋಣ. ಪೂರಿ ಆಕಾರದಲ್ಲಿ ಸಣ್ಣದಾಗಿ ಗೋಲಾಕಾರದಾಗಿ ಲಟ್ಟಿಸ್ಕೊಳ್ಳೋಣ. ಅಂದರೆ ಆ ಕಡೆ ಈ ಕಡೆ ಎಣ್ಣೆ ಇದನ್ನು ಇದು ನಾವು ಇದು ಹಾಕಿದ್ದೀವಲ್ಲ, ಮೆಂತ್ಯ ಸೊಪ್ಪು ಹಾಕಿದ್ದೀವಲ್ಲ, ಸೊ ಅದು ನೀರಿನ ಅಂಶ ಇರುತ್ತಲ್ಲ, ಮಧ್ಯ ಮಧ್ಯೆ ಹಿಡಿಯುತ್ತೆ. ಸ್ವಲ್ಪ ಸ್ವಲ್ಪ ನೀವು ಹಿಟ್ಟನ್ನು ಅಂದರೆ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿ ಲಟ್ಟಿಸ್ಕೊಳ್ಳಿ. ಇಲ್ಲಾಂದರೆ ಮಣೆಗೆ ಮತ್ತು ನಾವು ಲಟ್ಟಣಿಗೆ ಆಗೋ ಅಂಟೋ ಚಾನ್ಸಸ್ ತುಂಬ ಇರುತ್ತೆ. ಸ್ವಲ್ಪ ನಿಧಾನವಾಗಿ ಇದನ್ನು ನಾವು ಲಟ್ಟಿಸ್ಕೋಬೇಕು. ನೋಡಿ, ಈ ರೀತಿ ಪೂರಿ ಪೂರಿ ಆಕಾರಕ್ಕೆ ನೀವು ಲಟ್ಟಿಸ್ಕೊಂಡು ನಂತರ ಕಾದಿರೋ ಎಣ್ಣೆಗೆ ನಾವು ಈ ರೀತಿ ಹಾಕ್ಕೊಳ್ಳೋಣ. ಇದು ಯಾವ ಲೆವೆಲಿಗೆ ಬೇಯಿಸೋಣ ಅಂದರೆ ಕರಿ ಕರಿ ಅಂದರೆ ಕ ತಿಂದರೆ ಕರುಮ್ ಕರುಮ್ ಅನ್ನಬೇಕು, ಅವ ಅಲ್ಲಿವರೆಗೂ ನೀವು ಚೆನ್ನಾಗಿ ಬೇಯಿಸಿ, ಅಂದರೆ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ಆವಾಗ ತಿನ್ನಬೇಕಾದ್ರೆ ಕರುಮ್ ಕರುಮ್ ಆ ಸ್ಮೆಲ್ ಒಂದು ಸೌಂಡು ಬರುತ್ತೆ, ಮತ್ತು ಟೇಸ್ಟು ಒಂಥರ ಪೂರಿ ಥರ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಗೋಲ್ಡನ್ ಕಲರ್ ಬ್ರೌನ್ ಕಲರ್ ಬಂದಿದೆ. ಈಗ ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ರುಚಿ ರುಚಿಯಾದಂತಹ ಮೆಂತ್ಯ ಪೂರಿ ಸವಿಯಲು ಸಿದ್ಧ.